ಗ್ರಾನೈಟ್ ಕಲ್ಲು ಪ್ರದರ್ಶನ ಮಾರಾಟದಿಂದ ಭಾರಿ ಮೋಸ ಕರಿವೆಯಿಂದ ಪ್ರತಿಭಟನೆ ಬೇರೆ ಬೇರೆ ರಾಜ್ಯಗಳಿಂದ ಬಂದು ಇಳಕಲ್ ನಗರದಲ್ಲಿ ಠಿಕಾಣಿ ಹೂಡಿ ಗ್ರಾನೈಟ್ ಕಲ್ಲುಗಳ ಪ್ರದರ್ಶನ ಮತ್ತು ಮಾರಾಟ ಮಾಡುವ ಮಳಿಗೆಗಳು ಕುರಿತು ಚೆಕ್ಪೋಸ್ಟ್ ಮಾಡುವುದು ಮತ್ತು ವ್ಯವಹಾರದಲ್ಲಿ ಗ್ರಾಹಕರಿಗೆ ಮಾಡುತ್ತಾ ಇರುವ ಮೋಸವನ್ನು ತಡೆಗಟ್ಟುವಂತೆ ರಾಜ್ಯ ಸರ್ಕಾರಕ್ಕೆ ಟಿಎ ನಾರಾಯಣಗೌಡ ಬಣದ ಕರ್ನಾಟಕ ರಕ್ಷಣಾ ವೇದಿಕೆ ಇಳಕಲ್ ಹಾಗೂ ಹುನ್ಗುಂದ ತಾಲೂಕು ಘಟಕದ ವತಿಯಿಂದ ಪ್ರತಿಭಟಿಸಿ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಗಿದೆ ತಮಿಳುನಾಡು ತೆಲಂಗಾಣ ಗುಜರಾತ್ ರಾಜಸ್ಥಾನ್ ಒಡಿಶಾ ರಾಜ್ಯಗಳಿಂದ ಇಳಕಲ್ ಮತ್ತು ಹುನ್ಗುಂದಕ್ಕೆ ಬರುವ ಕಲ್ಲಿನ ವಾಹನಗಳಿಗೆ ಬೆರಳೆಣಿಕೆಯಷ್ಟೇ ಬಿ ಬಿಲ್ಲು ಬಿದ್ದು ಉಳಿದ ನೂರಾರು ಕಲ್ಲು ತುಂಬಿಕೊಂಡು ಬರುವ ವಾಹನಗಳಿಗೆ ಯಾವುದೇ ಬಿಲ್ ಇರುವುದಿಲ್ಲ ಗ್ರಾಹಕರಿಗೆ ಜಿಎಸ್ಟಿ ಹದಿನೈದರಷ್ಟು ಬಿಲ್ಲಿಗೆ ಹೆದರಿ ಬಿಲ್ಲು ಇಲ್ಲದೆ ಗ್ರಾನೈಟ್ ಕಲ್ಲುಗಳನ್ನು ರಾತ್ರಿ ಲೋಡ್ ಮಾಡಿ ಕಳಿಸ್ತಾ ಇರೋದ್ರಿಂದ ಸರ್ಕಾರಕ್ಕೆ ಕಟ್ಟಬೇಕಾದ ತೆರಿಗೆಯಲ್ಲೂ ಕೂಡ ಮತ್ತು ಅಳತೆಯಲ್ಲೂ ಕೂಡ ಮೋಸ ಮಾಡುತ್ತಾರೆ ಇನ್ನಿತರ ಹಲವಾರು ಆರೋಪಗಳ ಪಟ್ಟಿಯನ್ನೇ ಕೂಡ ತಹಶೀಲ್ದಾರ್ ಅವರಿಗೆ ಸಲ್ಲಿಸಿದರು ಹೆಳಕಲ್ ತಾಲೂಕು ಅಧ್ಯಕ್ಷ ಮಹಾಂತಗೌಡ ಓಂಕಲಕುಂಟಿ ಹುನ್ಗುಂದ ತಾಲೂಕು ಕರವೇ ಅಧ್ಯಕ್ಷ ರೋಹಿತ್ ಬಾರಕೇರ ಹೆಳಕಲ್ ನಗರ ಘಟಕ ಕರವೇ ಅಧ್ಯಕ್ಷ ಅಶೋಕ್ ಪೂಜಾರಿ ಯುವ ಘಟಕ ಅಧ್ಯಕ್ಷ ಸಾಗರ್ ಪಟ್ಟಣ ಶೆಟ್ಟಿ ಪ್ರಧಾನ ಕಾರ್ಯದರ್ಶಿ ಜಾಹೀರ್ ಸಂಗಮ್ಕರ್ ಅಶೋಕ ಬೇವಿನಮಟ್ಟಿ ಜ್ಯೋತಿ ಶೀಲವಂತರ್ ಮಂಜುಳಾ ಅಂಗಡಿ ಕಸ್ತೂರಿಬಾಯಿ ಮಿರೇಕುರ ಕಲ್ಪನಾ ಗಜೇಂದ್ರಗಡ ಶೋಭಾ ಮೊರ್ನಾಳ್ ಮೊದಲಾದವರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು ಕಲಿಕೆಯುಂದ ತಾಲೂಕ್ ಅಧ್ಯಕ್ಷರಾದಂತಹ ರೋಹಿತ್ ಬಾರ್ಕೇರ್ ಅವರೇ ಹಾಗೆ ಇಲ್ಕಲ್ ನಗರ ಘಟಕದ ಅಧ್ಯಕ್ಷರಾದಂತಹ ಅಶೋಕ್ ಪೂಜಾರಿ ಅವರೇ ಹಾಗೂ ಈ ತಾಲೂಕಿನ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಸಲೀಂ ಜರ್ದಾರಿ ಅವರೇ ಸಂಗಮ್ಕರ್ ಅವರೇ ಹಾಗೂ ನನ್ನ ಕರ್ನಾಟಕ ರಕ್ಷಣಾ ವೇದಿಕೆಯ ಮಹಿಳಾ ಕಾರ್ಯಕರ್ತರೆ ಹಾಗೂ ಎಲ್ಲ ಪದಾಧಿಕಾರಿಗಳೇ ಇವತ್ತು ಈ ಹೋರಾಟ ಕೇವಲ ರಕ್ಷಣಾ ವೇದಿಕೆಗೆ ಮಾತ್ರ ಸೀಮಿತವಾದಂತ ಹೋರಾಟ ಅಲ್ಲ ಯಾಕಂದ್ರೆ ಇವತ್ತು ಈ ಹೋರಾಟ ಪ್ರತಿಯೊಬ್ಬ ಜನಸಾಮಾನ್ಯರಿಗೂ ಮುಟ್ಟಬೇಕಾದಂಥ ಹೋರಾಟ ಪ್ರತಿಯೊಬ್ಬರು ಹೋರಾಟ ಮಾಡಲೇಬೇಕಾದಂಥ ಹೋರಾಟ ಇದು ಇವತ್ತು ಎಲ್ಲ ಕಡೆ ನಾವು ನೋಡ್ಬೋದು ಭ್ರಷ್ಟಾಚಾರ ಭ್ರಷ್ಟಾಚಾರ ಅಂತೂ ಇಡೀ ಕ ರಾಜ್ಯದಲ್ಲೇ ತುಂಬಿ ತಿಳ್ಕೊಕೊತಿದೆ ಅದಕ್ಕಂತೂ ಯಾರನೇ ಮಾತಿಲ್ಲ ನಾವೇನು ಕಮ್ಮಿ ಅಂತಂದು ಕಲ್ಲಿನ ಶೋರೂಮಿನ ಮಾಲೀಕರು ಮತ್ತು ಒಂದಿಷ್ಟು ಫ್ಯಾಕ್ಟ್ರಿ ಮಾಲೀಕರು ನಾವು ರಾಜಕಾರಣಿಗಳಿಂದ ಏನು ಕಮ್ಮಿ ಇಲ್ಲ ನಾವು ಮೋಸ ಮಾಡಿದ್ರಾಗ ಎತ್ತಿದ ಕೈ ಅಂತಂದು ಅವರು ಕೂಡ ಮೋಸ ಮಾಡ್ತಾ ಇದ್ದಾರೆ ಅದರಲ್ಲಿ ಮುಖ್ಯವಾಗಿ ಶೋರೂಮ್ಗಳು ಕಲ್ಲು ಮಾರಾಟ ಮತ್ತು ಪ್ರದರ್ಶನ ಶೋರೂಮ್ಗಳು ಅಂದರೆ ಶೋ ಕಲ್ಲು ಏನು ಕೊಡ್ತಾರೋ ಶೋರೂಮ್ನ ಮಾಲೀಕರು ಒಂದಿಷ್ಟು ಸೂತ್ರದ ಸೂತ್ರದ ಪ್ರಕಾರ ಜನಗಳಿಗೆ ಮೋಸ ಮಾಡ್ತಾ ಇರುವಂಥದ್ದು ಇತ್ತೀಚೆಗೆ ಜಾಸ್ತಿ ಆಗಿದೆ ನಮಗೆ ನನ್ನೆಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕರಿಸುತ್ತೆ ಸರ್ ಮನವಿ ಹೇಳ್ಬಿಡ್ತೀನಿ ಕೊಟ್ಟಿರ್ತೀನಿ ಈಗಾಗಲೇ ನಾವು ಈ ಮನವಿಯನ್ನು ನಿಮಗೆ ಸಲ್ಲಿಸಿದ್ವಿ ಈ ಮನವಿ ಮುಖಾಂತರ ತಾವು ಕೂಡ ಜಿಲ್ಲಾಧಿಕಾರಿಗಳಿಗೆ ಕಳಿಸಿದ್ವಿ ಅಲ್ಲಿಂದ ಅವರು ಏನು ನಿಮಗೆ ಉತ್ತರ ಕೊಟ್ಟಿದ್ದಾರೆ ಎಂಬರ ಅನ್ನೋದು ಕೂಡ ಇನ್ನೂ ನಿಮಗೂ ಗೊತ್ತಿಲ್ಲ ನಾವು ಏನು ಇಲ್ಲಿ ಬೇಡಿಕೆ ಇಟ್ಟಿದ್ವಿ ಆ ಬೇಡಿಕೆ ಬಗ್ಗೆ ಇನ್ನೂ ಕೂಡ ನಮಗೂ ಕೂಡ ನಿಮಗೆ ತಿಳಿಸಿಲ್ಲ ಉದ್ದೇಶ ಎಷ್ಟೇ ಸರ್ ನಮ್ಮ ಇಳಿಕಲ್ ನಗರ ಇವತ್ತು ರಾಜ್ಯದಲ್ಲಿ ದೇಶದಲ್ಲಿ ಸೀರೆಗೆ ಹೇಗೆ ಹೆಸರಾಗಿದೆಯೋ ಅದೇ ರೀತಿ ಕೂಡ ಕಲ್ಲಿಗೂ ಕೂಡ ಅಷ್ಟೇ ಹೆಸರಾಗಿದೆ ಹೀಗಾಗಿ ರಾಜ್ಯದಿಂದ ಹೊರ ರಾಜ್ಯದಿಂದ ಜನರು ಇಲ್ಲಿ ಕಲ್ಲುಗಳನ್ನು ತಮ್ಮ ಒಂದು ಮನೆ ಕಟ್ಟಲಿಕ್ಕೆ ಉಪಯೋಗಿಸ್ಲಿಕ್ಕೆ ಕಲ್ಲುಗಳನ್ನು ತೊಗೊಳಕ್ಕೆ ನಿಗ್ ಬರ್ತಾರೆ ಬಟ್ ಇವತ್ತು ಆ ಒಂದು ಕಲ್ಲುಗಳ ಮಾರಾಟಗಳಲ್ಲಿ ಎಂಥ ಮೋಸ ಆಗ್ತಿದೆ ಗ್ರಾಹಕರಿಗೆ ಅಂತ ಹೇಳಿದರೆ ಮೊದಲನೇದಾಗಿ ಎಲ್ಲೋ ಬೆಂಗಳೂರಲ್ಲಿ ನಡೀತಕ್ಕಂಥ ಒಂದು ಒಂದು ಕೋಡಿನ ಸೂತ್ರ ಆ ಸೂತ್ರವನ್ನು ಇವತ್ತು ಇಳಿಕಲ್ ನಗರದಲ್ಲಿ ಬಳಸಿ ಗ್ರಾಹಕರಿಗೆ ಮೋಸ ಮಾಡ್ತಿದ್ದಾರೆ ಇದರಲ್ಲಿ ಏನಂತ ಹೇಳಿದರೆ ಒಂದು ಫುಟ್ನ ಕಲ್ಲಿನ ಅಳತೆ ಚದರಡಿ ಕಲ್ಲಿನ ಅಳತೆಯನ್ನು ಮಾಡಬೇಕು ಅಂತ ಹೇಳಿದರೆ ಹನ್ನೆರಡು ಇಂಚಾಗಲ್ಲ ಹನ್ನೆರಡು ಇಂಚ್ ಉದ್ದ ಆದರೆ ಒಂದು ನೂರ ನಲ್ವತ್ನಾಲ್ಕು ಬಾಯ್ ಒನ್ನೂರ ನಲ್ವತ್ನಾಲ್ಕು ಡಿವೈಡೆಡ್ ಮಾಡಿದಾಗ ಒಂದು ಚದರಡಿ ಬರುತ್ತೆ ಇವತ್ತು ಅವರು ಅದನ್ನ ಏನು ಮಾಡ್ತಿದ್ದಾರೆ ಒಂದೊಂದು ಸೂತ್ರವನ್ನು ಬಳಸಿ ನೂರ ಹದಿನೆಂಟು ಫೋಟನ್ನು ಬಳಸಿ ಏಳು ಫುಟ್ ಹೆಚ್ಚಿಗೆ ಬರೋದರಿಂದ ಗ್ರಾಹಕರಲ್ಲಿ ಏಳು ಫುಟ್ನ ಕಲ್ಲಿ ಕಲ್ಲ ಇರೋದಷ್ಟೇ ಇರತ್ತೆ ಬಟ್ ಅವ್ರು ಅಳತೆ ಮಾಡಿ ತೋರಿಸುವಾಗ ಏಳು ಫುಟ್ ಕಲ್ಲಿನ ಅಳತೆಯನ್ನು ಹೆಚ್ಚಿಗೆ ತೋರಿಸಿ ಗ್ರಾಹಕರಿಗೆ ಮೋಸ ಮಾಡಿ ಹೆಚ್ಚಿನ ಹಣವನ್ನು ಅಲ್ಲಿ ತಗೊಳ್ತಿದ್ದಾರೆ ಬಟ್ ಜೊತೆಗೆ ಏನಂತ ಹೇಳಿದ್ರೆ ನಮ್ಮ ಇಲಿಕಲ್ ನಗರದ ಇಲಿಕಲಲ್ಲಿ ಸಿಗ್ತಕ್ಕಂಥ ಕಲ್ಲುಗಳನ್ನು ಬಿಟ್ಟು ಇನ್ನು ಹೊರ ರಾಜ್ಯದಿಂದ ಕಲ್ಲುಗಳು ಕೂಡ ಬರ್ತವೆ ರಾಜಸ್ಥಾನ ಆ ಕಡೆ ಈ ಕಡೆ ಅಂತ ಹೇಳಿ ರಾಜಸ್ಥಾನ ಆಂಧ್ರ ತಮಿಳುನಾಡು ಒಡಿಸಾದಿಂದ ಬರ್ತಕ್ಕಂಥ ಕಲ್ಲುಗಳನ್ನು ಕೂಡ ಇಲ್ಲಿ ಮಾರಾಟ ಮಾಡ್ತಾರೆ ಅದರಲ್ಲೂ ಕೂಡ ಏನಾಗ್ತಿದೆ ಅಂತ ಹೇಳಿದ್ರೆ ಮೋಸ ಆಗ್ತದೆ ಹೇಗೆ ಮೋಸ ಆಗ್ತದೆ ಅಂದ್ರೆ ಸರ್ಕಾರಕ್ಕೆ ಕಟ್ಟಬೇಕಾದಂತ ತೆರಿಗೆ ರೂಪದಲ್ಲಿ ಮೋಸ ಆಗ್ತದೆ ಆ ಗಾಡಿಗಳಿಗೆ ಬಿಲ್ ಇರೋದಿಲ್ಲ ಮೊದಲೇದಾಗಿ ಆಮೇಲೆ ಬಿಲ್ ಅಂತ ಹೇಳಿದ್ರೆ ಪ್ಯಾನ್ ಕಾರ್ಡು ಆಧಾರ್ ಕಾರ್ಡ್ ಮೇಲೆ ಬಿಲ್ಗಳನ್ನು ಮಾಡ್ಕೊಂಡು ಬರ್ತಾರೆ ಇನ್ನೊಂದು ಇಲ್ಲಿ ಕಲ್ಲು ಅಲ್ಲಿ ರಾಜಸ್ಥಾನ ಬಿಟ್ಟಿದೆ ಅಂತ ಹೇಳಿದ್ರೆ ಗದಗ ಲಾರಿ ಬಟ್ ಆ ಲೋಡ್ ಖಾಲಿ ಆಗೋದಿಲ್ಲಿ ಆ ಕಲ್ದಲ್ಲಿ ಲೋಡ್ ಖಾಲಿ ಆದ ನಂತರ ಏನಾಗುತ್ತೆ ಅಂತ ಹೇಳಿದ್ರೆ ಆ ಬಿಲ್ ಅನ್ನ ಕ್ಯಾನ್ಸಲ್ ಮಾಡಿಬಿಡ್ತಾರೆ ಅಂದ್ರೆ ಎಲ್ಲೂ ಕೂಡ ಕಲ್ಲಿನ ವ್ಯವಹಾರ ನಡೆದಿಲ್ಲ ಅಂತೇಳಿ ಕಲ್ಲಿನ ಮಾರಾಟದ ವ್ಯವಹಾರ ನಡೆದಿಲ್ಲ ಅಂತೇಳಿ ಆದ್ರೆ ಆದ್ರಲ್ಲಿ ವ್ಯವಹಾರ ಆಗಿರುತ್ತೆ ಹೀಗಾಗಿ ಸರ್ಕಾರಕ್ಕೂ ಕೂಡ ಕಟ್ಟಕ್ಕಂತ ತೆರಿಗೆ ರೂಪದಲ್ಲಿ ದೋಸೆ ಆಗ್ತದೆ ಒಟ್ಟಾರ ಏನಂತ ಹೇಳಿದ್ರೆ ವ್ಯವಹಾರ ಇಲ್ಲಿ ಆರಾಮಾಗಿ ಆಗ್ತಿದೆ ಸರ್ಕಾರಕ್ಕೆ ಸೇರ್ಬೇಕಾದಂತ ತೆರಿಗೆ ರೂಪ ಕರೆಕ್ಟ್ ಆಗಿ ಇಲ್ಲಿ ಸೇರ್ತಿಲ್ಲ ಇನ್ನು ಜನರಿಗೆ ಇಲ್ಲಿ ಬರೆ ಬೀಳ್ತಾ ಇದೆ ಆಮೇಲೆ ಇನ್ನು ಜನರು ಏನಂತ ಹೇಳಿದ್ರೆ ಜಿ ಜಿ ಎಸ್ ಟಿ ಬಿಲ್ಗೆ ಹೆದರ್ತಾರೆ ಏಯ್ಟಿ ಪರ್ಸೆಂಟ್ ಜಿ ಎಸ್ ಟಿ ಬಿಲ್ ಹದಿನೆಂಟ್ ಪರ್ಸೆಂಟ್ ಜಿ ಎಸ್ ಟಿ ಬಿಲ್ಗೆ ಹೆದರಿ ಮಾಡ್ಬಿಡ್ತಾರೆ ಇನ್ನು ಹದಿನೆಂಟು ಪರ್ಸೆಂಟ್ ನಾವು ಕಲ್ಲು ತಗೊಂಡು ಹೋಗಿ ಮ್ಯಾಗ್ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಬಿಲ್ ಕಟ್ಟಬೇಕಂತ ಹೇಳಿ ಜಿ ಎಸ್ ಟಿ ಬಿಲ್ ಬ್ಯಾಡ್ರಿ ನಾವು ಹಂಗೆ ತಗೊಂಡು ಹೋಗ್ತೀವಿ ಅಂತ ಹೇಳ್ತಾರೆ ತಿಂ ತೊಗೊಂಡೋಗಾಗ ಏನಾಗುತ್ತೆ ಅಂತ ಹೇಳಿದ್ರೆ ಯಾರಾದ್ರೂ ಪೊಲೀಸರು ಗಾಡಿ ಹಿಡಿದ್ರೆ ಅಲ್ಲಿ ಅವರು ಕೂಡ ದಂಡ ಕಟ್ಟಬೇಕು ಒಟ್ಟಾರೆ ಏನಂತ ಹೇಳಿದ್ರೆ ಇದಕ್ಕೆ ಇರಬೇಕಾದಂತ ಸೇಲ್ ಟ್ಯಾಕ್ಸ್ ಆಫೀಸರು ನಮ್ ದುರ್ದೈವಂತೆ ಹೇಳಿದ್ರೆ ನುಗ್ಗೊಂದು ಇಲ್ಕಲ್ ತಾಲೂಕು ನಡುವೆ ಒಬ್ಬ ಸೇಲ್ ಟ್ಯಾಕ್ಸ್ ಆಫೀಸರ್ ಕೂಡ ಇವತ್ತು ಇಲ್ಲ ಇಲ್ಲಿಲ್ಲ ವ್ಯಾಪಾರಸ್ಥರುಗಳಿಗೆ ನಾವು ಒಂದು ಎಚ್ಚರಿಕೆ ಎಚ್ಚರಿಕೆ ಕೊಡ್ತೀನಿ ನೀವು ನಮ್ಮ ರಾಜ್ಯಕ್ಕೆ ಬಂದಿದ್ದು ಅತಿಥಿಗಳೇ ಅತಿಥಿಯಾಗಿಯೇ ಇರಬೇಕು ನೀವೇನಾದ್ರೂ ಅತಿಥಿ ಸ್ಥಾನ ಬಿಟ್ಟು ನೀವು ಮಾಲೀಕ ಸ್ಥಾನ ಏನು ತೊಗೊಂಡ್ರೆ ನಿಮ್ಗೆ ತಿಥಿ ಮಾಡೋಕ್ಕೂ ನಾವು ಏಸಂಗಿಲ್ಲ ಅದಕ್ಕೆ ನಿಮಗೆ ನಾ ಹೇಳ್ತಾ ಇದ್ದೀನಿ ಆಮೇಲೆ ಇನ್ನೊಂದು ಮುಖ್ಯವಾದ ವಿಷಯನೇ ಹೇಳ್ಬೇಕು ಕೆಲವೊಂದಿಷ್ಟು ನಾನು ನಗರಸಭೆಗೆ ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ ಕೆಲವೊಂದಿಷ್ಟು ಮಳಿಗೆಗಳಿಗೆ ಕೆಲವೊಂದಿಷ್ಟು ಫ್ಯಾಕ್ಟ್ರಿಗಳಿಗೆ ಯಾರೂ ಕೂಡ ಯಾವ ರೀತಿ ಪರ್ಮಿಷನ್ ಕೊಟ್ಟಿದ್ದಾರೆ ಯಾವ ರೀತಿ ಪರವಾನಗಿ ಕೊಟ್ಟಿದ್ದಾರೆ ಅನ್ನೋದು ನಾನು ಕೇಳಬೇಕಾಗಿದ್ದೆ ಕೆಲವೊಂದಿಷ್ಟು ಶೋರೂಮ್ಗಳಿಗೆ ನಗರಸಭೆಯಿಂದ ಜಾಸ್ತಿ ಪರವಾನಗ ಇಲ್ಲ ಕಲ್ಲಿನ ಫ್ಯಾಕ್ಟ್ರಿಗಳಿಗೆ ಪರವಾನಿಗೆ ಇಲ್ಲ ಆದರೂ ಕೂಡ ಇದು ಒಂದು ರೀತಿ ಇಂಡಸ್ಟ್ರಿಯಲ್ ಏರಿಯಾ ಅಂತಂದು ಎಲ್ಲಿ ಬೇಕಾದಲ್ಲಿ ಶೋರೂಮ್ ಹಾಕ್ಕೊಂಡು ತಾವು ಮೆರೆದಾಡಾಕೋತಾರೆ ಆ ಪರವಾನಗಿಯೂ ಕೂಡ ನಾನು ನಗರಸಭೆ ಆಯುಕ್ತರಲ್ಲಿ ನಾನು ಕೇಳ್ತಾ ಇದ್ದೀನಿ ಅದರ ಕುಲಂಕುಷವಾಗಿ ಅದನ್ನು ಕೂಡ ಪರಿಶೀಲನೆ ಮಾಡಬೇಕು ಅಂತ ಬರವಣಿಗೆ ಇಲ್ಲಾರ್ದಂಥ ಶೋರೂಮ್ಗಳನ್ನು ಯಾವುದೋ ತದ ತಕ್ಷಣನ ಅದನ್ನು ಅವರು ಕೊಟ್ಟಿರುವಂಥ ಪರವಾನ ಹಿಂದೆ ಪಡಿಬೇಕು ಆಮೇಲೆ ಪರವಾನಗಿ ಇಲ್ಲಾರ್ದವ್ರನ್ನ ಅದನ್ನು ಲಾಕ್ ಮಾಡಬೇಕು ಸೀಸ್ ಮಾಡಬೇಕು ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಿಗೆ ನಾನು ಮಾಧ್ಯಮ ಮುಖಾಂತರ ನಾನು ಜನಗಳಿಗೆ ವಿನಂತಿ ಮಾಡ್ಕೊಳ್ಳೋದೇನೆಂದರೆ ಈ ಸೂತ್ರದ ಆಧಾರ ಇದ್ರ ಇದ್ದಲ್ಲಿ ಮಾತ್ರ ನೀವು ಕಲ್ಲನ್ನು ತೆಗೆದುಕೊಳ್ಳ್ರಿ ಅಂದ್ರೆ ನೀವು ಮೋಸ ಹೋಗೋದು ಮಾತ್ರ ಕಠಿಣ ಇದೇಂದ್ರೆ ಫಿಕ್ಸ್ ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ನನ್ನ ಮುಂದಿನ ಮಾತನ್ನು ನನ್ನ ರೋಹಿತ್ ಅವರಿಗೆ ಮಾತಾಡಲಿಕ್ಕೆ ಅವಕಾಶ ಕೊಡ್ತಾ ಇದ್ದೀನಿ ವೇದಿಕೆ ಇರುವಂತ ಮತ್ತು ಇವತ್ತು ತಾಲೂಕ ಘಟಕ ಇವರು ಹೆಜ್ಜೆ ಬಂದು ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ ಈ ನಾನು ತಾಲೂಕು ಆಡಳಿತ ಸ್ವೀಕರಿಸಿದ್ದೀನಿ ಮನವಿ ಪತ್ರದಲ್ಲಿ ವಿಷಯದ ಕುರಿತಂತೆ ಏನು ಈ ಮನವಿ ಪತ್ರದಲ್ಲಿ ಏನೇನು ಪಾಯ್ಸ್ಗಳಿದ್ದಾವೆ ಇದರ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸೂಕ್ತ ಕ್ರಮ ಕೈಗೊಳ್ಳೋಕ್ಕೆ ಮತ್ತು ಸೂಕ್ತ ನಿರ್ದೇಶನಕ್ಕಾಗಿ ನಾವು ಕಳಿಸ್ತೀವಿ ಇದರಲ್ಲಿ ಏನೇನು ಪಾಯಿಂಟ್ಸ್ಗಳು ಗ್ರಾನೇಡ್ಸ್ ಓನರ್ಸ್ ಯಾರ್ಯಾರು ಇದ್ದಾರೆ ಅವ್ರದ್ದು ಕರೆ ಸೈತಾ ಇದ್ರ ಬಗ್ಗೆ ನಾನು ಮಾತಾಡೋಕೆ ಕ್ರಮಿಸ್ತೇನೆ ಅದೇ ಇದು ಈ ವಿಷಯ ಸಂಪೂರ್ಣವಾಗಿ ವಿಷಯದ ಬಗ್ಗೆ ಜಿಲ್ಲಾಧಿಕಾರಿಗಳು ಕ್ರಮ ಎಲ್ಲರೂ ಓಕೆ